ಟ್ರೀಟ್ಮೆಂಟ್ ಮಾಡೋದು ನಾ ಈಗ ಮುಂಜಾಗ್ರತೆನ ಹೇಳಕತ್ತೀನಿ. ಈಗ ನೋಡಿರಿ, ಏನು ಈಗ ಸೀಡ್ ಟ್ರೀಟ್ಮೆಂಟ್ ಮಾಡ್ಬೇಕಂದ್ರೆ 200 ಲೀಟ್ರ್ ನೀರು, 200 ಲೀಟ್ರ್ ನೀರಿನ್ಯಾಗ ಪಾವು KG carbendazim content ಅಟ್ಟೆ ಹೇಳ್ತೀನಿ. ನೀವು ಕಂಪ್ನಿ ಯಾವ್ದಾಗ ತಗೋರಿ, ಬಾವಿಸ್ಟಿನ್ ತಗೋರಿ, ಮತ್ತು ಬೇರೆ ಬೇರೆ ಕಂಪ್ನಿಗಳು ಇರ್ತಾವೆ. ನಿಮ್ಗೆ ರೇಟ್ ನೋಡ್ಕೊಂಡು ಕಿಸಿಂದ ತಗೋರಿ ಅದನ್ನು. ಅದನ್ನೇನು ನಾವು ಇದೇ ಕಂಪ್ನಿ ತಗೋರಿ ನಾವು ಹೇಳಕ್ಕೆ ಬರೋಂಗಿಲ್ಲ, ಯಾವ್ದು ಬೇಕಾ ತಗೋರಿ, ಬಟ್ ಕಾರ್ಬನ್ ಡೇಜಿಯಮ್ ಕಂಟೆಂಟ್. ಮುಂದೆ ಏನೈತಿ, ಪಾವು ಲೀಟ್ರ್ ಕ್ಲೋರೋಪೈರಿಪಾಸ್, ಇವು ಏನಂತಿ 20 EC ತಗೋರಿ, 50 EC ತಗೋರಿ, ಏನು ತೊಂದರೆ ಇಲ್ಲ. ಏನು 250 ಗ್ರಾಮ್ ಹಾಕ್ರಿ, ಏನು ತೊಂದರೆ ಇಲ್ಲ ಅದು. ಅದು 200 ಲೀಟ್ರ್. ಇವತ್ತನ್ನ ಏನು ಮಾಡ್ಬೇಕು ರೀ, ಈಗ ಒಂದು ನಿಮ್ಮದು ಏನು ನೆಲ ಇರ್ತೈತೆ, 200 ಲೀಟ್ರ್ ನೀರು ಅಷ್ಟೇ ತಗೋರಿ. ಇಲ್ಪ ಹೆಚ್ಚು ಕಡಿಮೆ ತಗೋರಿ, ಏನು ತೊಂದರೆ ಇಲ್ಲ. ಅದೇನು ಈ ಒಂದು ಇದು ನಿಮ್ಮ ಸಾಲು ಸಾಲು ಬಿಟ್ಟಿರ್ತಿರಲ್ಲ, ಆ ಸಾಲಿನೊಳಗೆ ಏನೈತಿ ಒಂದು ತಾಡ್ಪತ್ರಿ ಇದನ್ನು ಹಾಸ್ರಿ, ಬೆಡ್ ಹಾಸಿನ ಅದ್ರಾಗ ನೀರು ಹಾಕ್ರಿ. ಹಾಕಿ ಅದ್ರೊಳಗೆ ಏನೈತಿ ಕ್ಲೋರೋಪೈರಿಪಾಸ ಮತ್ತು ಈ ಕಾರ್ಬನ್ ಡೈಜಿಯಮ್ ರೀ, ಇದನ್ನು ಅದ್ರಾಗ ಹಾಕ್ರಿ. ಹಾಕಿ ಕಬ್ಬ ಏನು ತೊಗೊಂಡು ಬರ್ತಿರಲ್ಲ, ಇಲ್ಲೇ ಕಟ್ ಮಾಡಿ ಮಾಡಿ ಅದ್ರಾಗ ಒಗಿರಿ. ಒಯ್ಯೋದು, ಈ ಕಡೆ ತಕ್ಕೊಳ್ಳೋದು, ಈ ಕಡೆ ಒಗಿಯೋದು. ಮಿನಿಮಮ್ ಅಂದ್ರೆ ಒಂದು ಅರ್ಧ ತಾಸರಿ ಬಿಡ್ರಿ, ಅರ್ಧ ತಾಸು ಬಿಡ್ರಿ, ಒಂದು ತಾಸು ಬಿಡ್ರಿ, 2 ತಾಸು, ಹಂಗೆ ಅದು ಹಂಗೆ ರನ್ನಿಂಗ್ ಇರ್ತೈತಿ. ಆ ಕಡೆ ತೊಗೊಳೋರು ತೊಗೋತಿರ್ತಾರೆ, ಈ ಕಡೆ ಕಟ್ ಮಾಡಿ ಒಗ್ಯಾರ ನೀವು ಒಯ್ಯೋದು ಅದನ್ನು. ಮತ್ತು ನೀವು ಎಲ್ಲರಿ ಡ್ರಮ್ನ್ಯಾಗನ ಎದ್ದುದು ತೆಗೆದು ಮಾಡಕ್ಕೆ ಹೋದ್ರಲ್ಲೂ ನಿಮ್ಗೆ ಕಟಾಳು ಬರ್ತೈತಿ, ಅದು ಬೇಸರ ಆಗ್ತೈತಿ. ಅದೇ ಏನೈತಿ ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಡೀತಿತ್ತಿಲ್ಲ ಮಾಡಿರಿ ನೀವು ಅದನ್ನೇನೇನೇನು ಇದು ಮೊದಲೆಲ್ಲ ಹಂಗೆ ಮಾಡ್ತಿದ್ರು. ಈಗ ಏನೈತಿ ಅಗದಿ ಈಜಿ ಬೇಕಂದ್ರೆ ನೀವು ಅಗದಿ ಒಂದು ಚೌಕಂಗಿ ಹಾಸ್ಕೋರಿ ತಾಡ್ಪತ್ರಿ, ಅದ್ರಾಗ ನೀರು ತುಂಬ್ರಿ, ಅದ್ರಾಗ ನೀವು ಕಟ್ ಮಾಡಿ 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 ಒಗ್ಯದು. ಅದ್ರಾಗ ನೀವೆಲ್ಲ ಹಾಕಿರ್ತೀರಿ ಮಾಡಿರ್ತೀರಿ, ಅಲ್ಲಿ ಐತಿ ಸೀಡ್ ಟ್ರೀಟ್ಮೆಂಟ್ ಸರಿಯಾಗಿ ಆಗತೈತಿ. ಹಂಗೆ ಮಾಡ್ಕೊಂಡ್ ಕಿಸಿಂದ ನೀವು ಇದು ಮಾಡಿ. ಮತ್ತು ಇನ್ನೊಂದು ರೀ, ಈಗ ಬೀಜ ಇವೆಲ್ಲ ನೀವು ಸರಿಯಾಗಿ ತೊಗೊಂಡು ಬಂದರತೆ ಇಟ್ಕೋರಿ. ಮೊನ್ನೆ ನೀವು ಬ್ಯಾಸಿಗೆ ಕಾಸಿರಿ ಎಲ್ಲ ಮಾಡಿರಿ, ಮಾಡಿ ಗೀಸಿಂದ ನೀವು ಬೀಜನೂ ಚಲೋ ಅಂತ ಹುಡ್ಕ್ಯಾಡ್ತಂದ್ರಿ ಅಂದ್ರೆ ಇಲ್ಲಿಗೆ ಮುಗಿತತ್ ಅನ್ಕೋಬೇಡ್ರಿ. ಅದು ಇನ್ನೂ ಒಂದು ಪ್ರೊಸೆಸ್ ಐತಿ ರೀ ಅದ್ರದ್ದು. ಏನೈತಿ ಅಂದ್ರೆ ರೀ, ನೀವು ಬೀಜ ತಂದ ಮೇಲ್ತ ಏನು ಈ ತುಕಡಿ ತುಕಡಿ ಏನು ಒಂದು ಗಣಿಕೆದು ಮಾಡ್ತೀರಿ, ಎರಡು ಗಣಿಕೆದು ಮಾಡ್ತೀರಿ, ಮಾಡ್ತಿರ್ತಿರಲ್ಲ. ಈ ಬೀಜ ನೀವು ಇದು ಕಬ್ಬಿನ ಬೀಜ ತಿಂದ್ರೆ ಇದು ಸ್ವೀಟ್ ಇರ್ತೈತಿ. ಅದು ಕಬ್ಬಿನ ಬೀಜ ತಿಟ್ಕೋರಿ ಇದನ್ನು. ಇದು ಒಣದೈತಿ ಈ ಸದ್ಯಕ್ಕೆ ನನಗೆ ಇಲ್ಲಿ ನಿಮ್ಗೆ ತೋರ್ಸಕ್ಕೆ ನನ್ನ ತೆಗಿಗಿಲ್ಲ.
ಈಗ ಕಬ್ಬಿನ ಬೀಜ ನೀವು ಒಂದು ಗಣಿಕೆದು ಎರಡು ಗಣಿಕೆದು ಈ ರೀತಿ ಮಾಡ್ತೀರಿ. ಬೀಜ ಚಲೋ ತಂದಿರ್ತೀರಿ, ಮಣ್ಣಿಗೆ ತಿಪ್ಪಿ ಗೊಬ್ಬರ ಹಾಕ್ತೀರಿ, ಎಲ್ಲ ಮಾಡ್ತೀರಿ, ಅಗದಿ ಪರ್ಫೆಕ್ಟ್ ಮಾಡ್ತೀರಿ. ಇನ್ನೊಂದು ಏನೈತೆ ಅಂದ್ರೆ ಈ ಮಣ್ಣು ಎಷ್ಟು ನೀವು ಬೇಕಾದಷ್ಟು ನೀಟ್ ಮಾಡಿರಿ, ಈ ಮಣ್ಣು ಎಂದೂ ಪರಿಪೂರ್ಣ ಮಣ್ಣು ಅಂತ ಅಂತೂ ಒಟ್ಟು 100ಕ್ಕೆ 100 ಅಂತೂ ಆಗಂಗಿಲ್ಲ. ಇದೊಂದು ಜರ ಎಲ್ಲೇರಿ ಈ ಶಿಲೀಂಧ್ರ ಅಂತ ಭೂಮಿ ಐತಿ ಅಂದ್ರೆ ಇದು ಎಲ್ಲ ಜೀವಿಗಳಿಗೂ ಬದುಕಾಕ ಇದೊಂದು ಆಸರೆ ಐತ್ರಿ ಅದು. ಇಲ್ಲಿ ಬೇಕಾದಷ್ಟು ನೀವು ಎಷ್ಟು ನೀಟಾಗಿ ಮಾಡ್ಯಾರ ಅಂದ್ರೂ ಒಂದು 80% ನೀಟಾಗಿ ಮಾಡಿರ್ತೀರಿ, ಇನ್ನು 20% ಅಂತೂ ಒಳಗೆ ಗಲೀಜು ಅನ್ನುವಂಥದ್ದು ಇದು ಇರೋದೇ ಇದೆ. ಹಿಂಗಾಗಿ ಏನೈತಿ ನಾವು ಯಾವುದೇ ನಾವು ಇದನ್ನ ಮಾಡೋ ಹೊತ್ನ್ಯಾಗ ನಮ್ಮಲ್ಲಿ ಸ್ವಲ್ಪ ಜ್ಞಾನ ಇಟ್ಕೊಂಡು ನಾವು ಮಾಡ್ಬೇಕು ಯಾವಾಗಲೂ. ಈಗ ನೀವು ಬೀಜ ತೊಗೊಂಡು ಬರ್ತೀರಿ, ಎಲ್ಲ ತುಕಡಿ ಮಾಡ್ತೀರಿ, ಒಂದು ಗಣಿಕೆ ಎರಡು ಗಣಿಕೆ ಈ ರೀತಿ ಮಾಡ್ಕೋತೀರಿ. ಇದು ಬೀಜ ಐತಿ ಅಂದ್ರೆ ಇಲ್ಲೊಂದು ಕಣ್ಣು ಇರ್ತೈತಿ ಅದು. ನೀವು ಎರಡು ಗಣಿಕೆದ ಮಾಡ್ತೀರಿ, ಒಂದೇ ಗಣಿಕೆದ ಮಾಡ್ತೀರಿ ಅಂತ ಇಟ್ಕೋರಿ. ಇದು ಸ್ವೀಟ್ ಐತಿ ಅಂದ್ರೆ ಇಲ್ಲಿ ಐತಿ ಅಂದ್ರೆ ಇಲ್ಲಿ ಯಾವುದೋ ಒಂದು ಈ ಕೀಟಗಳಿಗೆ ಬತ್ತಲು ಇರಿ ಬೆನ್ನು ಬೇರೆ ಬೇರೆ ಜೀವಿಗಳು ಇರ್ತಾರಲ್ಲ, ಇವು ಕಣ್ಣು ತಿನ್ನೋ ಹುಳ ಆತಿರಲ್ಲ ಅಂಥವು ಏನೆಲ್ಲ ಬರ್ತಾವೆ, ಬಂದು ಇದನ್ನೈತಿ ಈ ಕಣ್ಣು ತಿಂದು ಹೋಗ್ತಿರ್ತಾವೆ. ಇದು ಒಂದು. ಎರಡನೇದು ಇವು ಕಣ್ಣಿಗೆ ಕಾಣಿಸೋ ಜೀವಿಗಳಿಗೆ ಇವು ಪೆಸ್ಟಿಸೈಡ್ ಅಂತಾರಲ್ಲ, ಅವು ಏನೈತಿ ನೀವು ಅದಕ್ಕೆ ತೊಗೊಳಕ್ ಬೇಕು. ಇನ್ನೇಂತಿ ಕಣ್ಣಿಗೆ ಕಾಣಲ್ದು ಕೆಲವೊಂದು ಶಿಲೀಂಧ್ರಗಳು, ವೈರಸ್ಗಳು, ಬ್ಯಾಕ್ಟೀರಿಯಾಗಳು ಹಿಂಗೆ ಏನು ಬರ್ತಾವಲ್ಲ, ಅದ್ರ ಸಂಬಂಧ ಏನೈತಿ ಅದನ್ನೊಂದು ನೀವು ಯೂಸ್ ಮಾಡಾಕ್ಬೇಕು. ಅಂದ್ರೆ ಏನು, ಈ ಒಂದು ಮೊಳಕೆ ಹೊಡಿಬೇಕಾದ್ರೆ ನೀವು ಅಲ್ಲಿ ತನಕ ಇದನ್ನ ಶೇಪ್ ಇರ್ಬೇಕು. ಅಂದ್ರೆ ಏನು, ಒಂದು ಕಾಜಿನ ಗ್ಲಾಸ್ನ್ಯಾಗ ಇಟ್ಟಂಗೆ ಇರ್ಬೇಕು ಇದನ್ನು. ಅಂದ್ರೆ ನೀವು ಯಾವಾಗ ಮೊಳಕೆ ಹೊಡೆದು ಬಲಿಷ್ಠ ಆಗಿ ಆವಾಗ ಏ ಐತಿ ಹೇಳ ಇದು ಸದೃಢ ಆಗೈತೆ ಅನ್ನಂಗೆ ನಿಮ್ಮ ಕಣ್ಣಿಗೆ ಕಾಣ್ಬೇಕು. ಅಲ್ಲಿ ತನಕ ಈ ನಿಮ್ಮ ವಿಚಾರ ಹೆಂಗಿರ್ಬೇಕಂದ್ರೆ ರೀ, ಒಂದು ಕೀಟನಾಶಕ, ಒಂದು ಫಂಗಿನಾಶಕ, ಅಂದ್ರೆ ಶಿಲೀಂಧ್ರನಾಶಕ, ಇವು ಇದನ್ನ ಮಾಡ್ಲಾಕ್ಬೇಕು. ಅಂದ್ರೆ ನೀವು ಕಬ್ಬ ನಾಟಿ ಮಾಡೋತ್ನ್ಯಾಗ ಮೊದಲು ಸೀಡ್ ಟ್ರೀಟ್ಮೆಂಟ್ ಮಾಡ್ಕೋದು ಭಾಳ ಮುಖ್ಯ ಬರ್ತೈತಿ ಅದು. ನೀವು ಆಮೇಲೆ ಮಾಡ್ತಾನೋ, ಇನ್ನೊಂದು ಒಂದು ವಾರ ಬಿಟ್ಟು ಮಾಡ್ತಾನೋ, 8 ದಿನ ಬಿಟ್ಟು ಮಾಡ್ತಾನೋ ಅಂತಂದ್ರಲ್ಲೂ ಅಲ್ಲಿ ಯಾವ ಕೀಟ ಆಗಲಿ ಶಿಲೀಂಧ್ರ ಆಗಲಿ ಅಲ್ಲಿ ಸೇರ್ಕೊಳಕ್ಕೆ ನೀವು ಹಾದಿ ಕೊಟ್ಟ ಆಮೇಲೆ ನೀವು ಇಂತಿ ಓಡಿಸಂತ ದಗದಾಗ್ತೈತಿ, ಓಡಂಗಿಲ್ಲ ಅವು. ಒಂದು 10 ಓಡ್ದಿಲ್ಲ ಇನ್ನೊಂದು 4 ಆಡ್ಕೋತಿರ್ತಾವ ಅಲ್ಲಿ. ಹಿಂಗಾಗಿ ಐತಿ ಮೊದಲ ಮಾಡ್ಲಾಕ್ಬೇಕಿತ್ತು ಸೀಡ್ ಟ್ರೀಟ್ಮೆಂಟ್. ಸೀಡ್ ಟ್ರೀಟ್ಮೆಂಟ್ ಮಾಡಿತ್ಲು ಇದು ಸೇಫ್ ಆಗ್ತದೆ, ಇದನ್ನ ತಿನ್ನಕ್ಕೆ ಯಾವ ಬರಂಗಿಲ್ಲ, ಕೀಟಗಳು ಬರಂಗಿಲ್ಲ, ಶಿಲೀಂಧ್ರಗಳು ಬರಂಗಿಲ್ಲ, ಬ್ಯಾಕ್ಟೀರಿಯಾ ಬರಂಗಿಲ್ಲ, ವೈರಸ್ ಬರಂಗಿಲ್ಲ. ಇಲ್ಲಿ ಐತಿ ಫ್ರೆಶ್ ಆಯ್ತು ರೀ ಅದು. ಅಲ್ಲಿ ಆವಾಗ ಫ್ರೆಶ್ ಆಯ್ತು ರೀ. ನೀವು ನೋಡಿ ಈಗ ಬೀಜ ತೊಗೊಂಡು ಬಂದಿರ್ತೀರಿ, ಬೇರೆ ಕಡೆ ಅದು ಇಮ್ಯುನಿಟಿ ಪವರ್ದು ಅಂದ್ರೆ ಏನ ನೀವು ಇಲ್ಲಿ ನಾಟಿ ಮಾಡ್ತಿರ್ತಿರಲ್ಲ, ಮಾಡೋ ಟೈಮ್ದಾಗ ಏನೈತಿ ಭಾಳ ಸೇರ್ಕೋಬಾರ್ದು ಅದಕ್ಕೆ. ಅಂದ್ರೆ ಇಮ್ಯುನಿಟಿ ಪವರ್ ಅಂದ್ರೆ ಈಗ 100ಕ್ಕೆ 100 ಸೇರಬಾರ್ದು ಅನ್ನೋ ಸಂಬಂಧ ಅಷ್ಟೇ ಅದನ್ನ ನಾವು ಅಲ್ಲಿದ್ದು ಆಯ್ಕೆ ಮಾಡಿರ್ತೀವಿ. ಬೇಕಾದಷ್ಟು ಮಾಡಿರಿ ನೀವು ಭೂಮಿ ಮೇಲೆ ಐತಿ ಅಂದ್ರೆ ನಿಮ್ಗೆ 80% ನೀವು ಪರಿಪೂರ್ಣ ಇರ್ತೈತಿ, ಇನ್ನು 20% ಅಂದ್ರೆ ಅಲ್ಲಿ ಇರಂಗಿಲ್ಲ ಅಷ್ಟೇ. ಅದ್ರ ಸಂಬಂಧ ಅಂತ ನಾವು ಮತ್ತೆ ಮಾಡೋದು ಇದನ್ನ ಸೀಡ್ ಟ್ರೀಟ್ಮೆಂಟ್ ಮಾಡೋದು ಮಾಡಿ ಅಂತ ನೀವು ನಾಟಿ ಮಾಡಿರಲು ಆವಾಗ ಈಗ ನಿಮಗೆ ಇವು ಈಗ ಬೆಳಿಗ್ಗೆನೋ ಇದು ಇಮ್ಯುನಿಟಿ ಪವರ್ಲೆ ಇದು ಗ್ರೋತ್ ಮಾಡ್ಕೊತ ಹೋಗಿಬಿಡ್ತೈತಿ. ತಳದಾಗ ಏನು ನೀವು ಗ್ರೋತ್ ತೊಗೊಂಡು ಹೋಗ್ತಿರ್ಲೆ, ಮುಂದೆ ನಿಮ್ಗೆ ಆವಾಗ ಏನೈತಿ ನಿಮಗೆ ಕೈ ಹಿಡ್ಕೊತ ಹೋಗಿಬಿಡ್ತೈತಿ ಅದು. ಏನಂತರ ಈ ರೀತಿ ನೀವು ಕರೆಕ್ಟಾಗಿ ನೀವು ಮಾಡ್ಕೊಂಡ್ರಲ್ಲ ಏನೈತಿ ನಿಮ್ಗೆ ಒಂದು ಇಳುವರಿ ಒಳಗೆ ನಿಮ್ಗೆ ಹೆಚ್ಚಿಗೆ ತೊಗೊಳಕ್ಕಾಗ್ತೈತಿ. ಮತ್ತು ಇನ್ನೊಂದು ಏನು ಮಾಡಿರಿ, ಯಾವ್ದಾರ ಯಾಕಿಲ್ರಿ, ಇದು ಏನು ನಾ ವಿಡಿಯೋ ಮಾಡ್ತಿರ್ತೇನ್ರಲ್ಲ ಸಂಪೂರ್ಣ ನೋಡ್ತ ಬರ್ರಿ. ಇನ್ನೂ ನಿಮ್ಗೆ ಹೇಳೇನ್ರಿ, ಕಬ್ಬಿಗೆ ಬೇಕಾದಂಥ ವಿಷಯಗಳು ಸಾಕಷ್ಟು ಅದಾವೆ ರೀ. ಒಂದು ವರ್ಷ ತನಕ ಹೇಳ್ದ್ರೆ ಹೇಳ್ತಾನೆ ನಾ ಇದ್ರದ್ದು. ಏನು ಡೈಲಿ ಹೇಳಿ, ಒಂದು ವಾರ ತನಕ ಹೇಳಿ, ವಾರಕ್ಕೆ ಒಂದೊಂದು ಹೇಳಿ, ಏನು ತಿಂಗಳದಾಗ ನಾ ಏನು ಎರಡು ಮೂರು ಹೇಳಿ, ಇಲ್ಲಿ ತನಕ ಹೇಳಿದ್ರು ನನಗೆ ಏನೈತಿ ಈ ವಿಷಯಗಳು ಮುಗಿಯಂಗಿಲ್ಲ, ಭಾಳ ಅದಾವೆ ಇನ್ನೂ. ಈಗ ನೀವು ಹೆಂಗೆ ನೀವು ಕಬ್ಬ ನೀವು ನಾಟಿ ಮಾಡೋದು ನಿಮ್ಮ ಮುಂದೆ ಈಗ ಈಗ ನಡೆದ್ರಲ್ಲೇ ಅದ್ರ ಬೆನ್ನ ಮೇಲೆ ನಾನು ಅದನ್ನು ನೀವು ಏನು ತಪ್ಪು ಮಾಡತ್ತೀರಿ ಏನಿಲ್ಲ ಅನ್ನುವಂಥದ್ದು ಅದನ್ನು ನಾನು ನಿಮ್ಗೆ ಅಂದ್ರೆ ಈ ಕಡೆ ಈ ಸೈಡ್ ನಿಮ್ಗೆ ಒಂದು ಸ್ವಲ್ಪ ಚಿತ್ತ ಕೊಡಲಿ ಅನ್ನೋ ಸಂಬಂಧ ನಿಮ್ಮ ಬೆನ್ನು ಹತ್ತೈತಿ. ನನ್ನ ವಿಷಯಗಳನ್ನ ಭಾಳ ಅದಾವೆ ರೀ. ನೀರಿನ ಬದ್ದಲ್ ಹೇಳ್ಬೇಕಾಗೈತಿ, ಈ pH ಮಣ್ಣಿನ ರಸಸಾರ ಅಂತ, ಈ ಒಂದು ಕಬ್ಬು ನಾಟಿ ಮಾಡ್ಬೇಕಾದ್ರೆ ಏನೇನು ಎಷ್ಟೆಷ್ಟು ಪಾಯಿಂಟ್ಲಿ ಇವು ಪೋಷಕಾಂಶಗಳು ನಿಂತೈತಿ, ಇವೆಲ್ಲ ಇನ್ನೂ ವಿಷಯಗಳು ಭಾಳ ಅದಾವು. ಹಿಂಗಾಗಿ ಏನೈತಿ ಸಂಪೂರ್ಣ ನೋಡುತ್ತ ಬರ್ರಿ. ಏನು ನಿಮ್ಗೆ ವಿಷಯಗಳು ಇನ್ನೂ ಕೇಳುವಂಥವು ಏನದಾವು ಅದನ್ನ ಕೇಳಿರಿ. ಈಗ ಅಂದ್ರೆ ಈಗ ನಾವೊಂದು ವಿಷಯ ಏನಾರು ಮಾಡಿ ಚರ್ಚೆ ಮಾಡ್ತಿರ್ತನು, ನಿಮ್ಗೆ ಇನ್ನೊಂದು ಅದಕ್ಕಿಂತ ಒಂದು ಮುಂದೆ ಹೋಗಿರ್ತೀರಿ, ಆ ವಿಷಯ ಬದಲು ನಿಮ್ಗೆ ಕೇಳ್ಬೇಕು ಅನಿಸ್ತದೆ ನಿಮ್ಗೆ ಕೇಳ್ತು ಬರ್ರಿ. ಕಮೆಂಟ್ ಮಾಡಿ ಕೇಳಿರಿ. ನೀವು ಏನು ಕೇಳ್ತೀರಿ ಕೇಳಿರಿ, ಎಲ್ಲಕ್ಕೂ ಹೇಳಕ್ಕೆ ನಾ ರೆಡಿ ಅದನು. ಹಿಂಗೆ ಮಾಡಿ ನೀವು ಕರೆಕ್ಟಾಗಿ ಮಾಡ್ಕೋರಿ. ಮಾಡ್ಕೊಂಡು ಕಿಸಿಂದ ಅಂತಿ ನಿಮ್ಗೆ ಸರಿಯಾಗಿ ಇದಾಗ್ತೈತಿ. ಆಯ್ತು, ಮತ್ತು ನಾ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ನೀವು ಎಲ್ಲಿ ಚರ್ಚೆ ಏನು ನಡೀತಿರ್ತಾವಲ್ಲ ಅದನ್ನ ನೋಡ್ಕೊಂಡು ಕಿಸಿಂದ ಮತ್ತೊಂದು ವಿಷಯ ತೊಗೊಂಡು ಬರ್ತಾನೆ. ಅಲ್ಲಿ ತನಕ ಅಂತಿ ನೋಡ್ಕೋತೀರಿ. ನಮಸ್ಕಾರ.